ಬಿಜೆಪಿ ರಾಜ್ಯಾಧ್ಯಕ್ಷ ವಿರುದ್ಧ ಪದೇ ಪದೇ ಹೇಳಿಕೆ ಹಿನ್ನೆಲೆ ಹೈಕಮಾಂಡ್ಗೆ ದೂರು ನೀಡಲು ಮುಂದಾದ ನಾಯಕರು. ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಪ್ರತಾಪ್ ಸಿಂಹ ವಿರುದ್ಧ ದೂರಿಗೆ ತಯಾರಿ. ಚನ್ನಪಟ್ಟಣ ಉಪಚುನಾವಣೆ ಖರ್ಚಿಗಾಗಿ 50 ಕೋಟಿ ಡಿಮ್ಯಾಂಡ್ ಆರೋಪ. ಕೇಂದ್ರ ಸಚಿವ ಎಚ್ಡಿಕೆ ವಿರುದ್ಧ ಎಫ್ಐಆರ್. ಪ್ರತಿ ದೂರು ನೀಡಿದ ಜೆಡಿಎಸ್ನ ಅಮೃತಗೌಡನಿಂದ ಠಾಣೆಗೆ ದೂರು. ಮಲೆನಾಡಿನಲ್ಲಿ ಅನ್ನದಾತರಿಗೆ ಅರಣ್ಯಾಧಿಕಾರಿಗಳ ಕಿರುಕುಳ ಆರೋಪ. ಸಚಿವ ಈಶ್ವರ್ ಖಂಡ್ರೆ ಭೇಟಿಯಾಗಿ ಕ್ರಮಕ್ಕೆ ರೈತ ಸಂಘಟನೆಯ ಒತ್ತಾಯ. ಆನೆಗಳ ಉಪಟಳ ತಪ್ಪಿಸುವಂತೆಯೂ ಮನವಿ ಸಲ್ಲಿಕೆ.